ಸುನೀತಾ, ಸುನೀತಾ.
ಆ ಬಂದೆ ಬಂದೆ.
ಓ,
ಹ್ಮ್, ಈಗ ಬಂದಿದ್ಯಾ? ಬೇಡ ಬಿಡು. ಅಲ್ಲ, ಮದ್ವೆ ಮಾಡ್ಕೊಟ್ಮೇಲೆ ತಂಗಿ ಹೇಗಿದ್ದಾಳೆ, ಸತ್ತಿದ್ದಾಳ ಬದುಕಿದಾಳ ಅಂತ ಒಂದ್ ದಿವಸ ಏನಾದ್ರೂ ನೋಡಕ್ ಬಂದ?
ನಾನು ಯಾಕಮ್ಮ ಕೋಪ ಮಾಡ್ಕೊಳ್ಳಿ?
ನನ್ ಮೇಲ್ ಕೋಪನಾ?
ನಾನು ಯಾಕಮ್ಮ ಕೋಪ ಮಾಡ್ಕೊಳ್ಳಿ?
ಅಣ್ಣ ಅಲ್ಲೇ ಯಾಕೆ ನಿಂತ್ಕೊಂತ್ಯಾ? ಬಾಯ್ ನನ್ ಜೊತೆ ನಿಂತ್ಕೊಂಡು ಮಾತಾಡಿಲ್ಲಿದೆ.
ಹ್ಮ್ ನಾನು ಅಷ್ಟು ಹೇಳ್ತಾರೆ, ಇಲ್ಲಿ ಬಾ ಅಲ್ಲಿಗೆ ಬಾ ಅಂತ ಹೇಳ್ತಾರೆ. ಮೇಡಮೆ, ನಾನು ಯಾಕಮ್ಮ ಕೋಪ ಮಾಡ್ಕೊಳ್ಳಿ?
ಮೈಕ್ ಆನ್ ಮಾಡ್ಕೊಳ್ಳಿ. ನಮ್ಮ ಅಣ್ಣಂಗೆ ಗೊತ್ತಾಗಲ್ಲ, ಆಯ್ತು ಸುಮ್ಮನಿರು. ಅಣ್ಣ ನನ್ ಮೇಲೆ ಕೋಪ ನೀನು
ನಾನು ಯಾಕಮ್ಮ ಕೋಪ ಮಾಡ್ಕೊಳ್ಳಿ?
ಮಾಡ್ಕೊಂಡಿರ ಇಷ್ಟು ದಿವಸ ಮನೆಗೆ ಬರ್ದಿರ ಇರ್ತಿದ್ದ?
ಅಯ್ಯ, ಮನೆ ಕಡೆ ಜಾಸ್ತಿ ಕೆಲಸ ಇರೋದ್ರಿಂದ ಬರೋದಕ್ಕಾಗಿಲ್ಲ ಅಷ್ಟೇ. ಅದ್ ಸರಿ, ಭಾವ ಇಲ್ಲಮ್ಮ, ಕಾಣಿಸ್ತಾ ಇಲ್ಲ.
ಆ ಅವರ ಬೆಳಗ್ಗೆನೆ ಎದ್ದು ಹೋದ್ರು, ಆ, ಇನ್ನೂ ಮನೆಗೆ ಬಂದಿಲ್ಲ. ಅಯ್ಯೋ, ಅಪರೂಪಕ್ಕೆ ನಮ್ಮ ಅಣ್ಣ ಮನೆಗೆ ಬಂದಿದ್ದಾನೆ. ತಿಂಡಿ ತಿಂದ, ಕಾಫಿ ಕುಡ್ದ, ತಿಂತ್ಯಾ ಹುಣ್ತ್ಯಾ ಅಂತ ಕೇಳೋದ್ ಬಿಟ್ಟು ನಿಲ್ಸ್ಕೊಂಡೇ ಮಾತಾಡ್ತಾ ಇದ್ದೀನಿ. ಅಣ್ಣ, ನಾನು ಬಿಸಿ ಬಿಸಿ ಅಡುಗೆ ಮಾಡಾಕ್ತೀನಿ, ನೀನು ತಿಂಡಿ ತಿನ್ಕೊಂಡು ಊಟ ಮಾಡ್ಕೊಂಡು ಒಂದ್ ದಿವಸ ಇಲ್ಲೇ ಇದ್ಕೊಂಡು ಕಾಫಿ ಕುಡ್ಕೊಂಡು ಹೋಗ್ಬೇಕು. ಈ ನಿಮ್ ತಂಗಿ ಕೈ ರುಚಿ ನೋಡಿ ಎಷ್ಟು ದಿವಸ ಆಯ್ತು. ಒಂದ್ ನಿಮಿಷ ಇರು.
ಸುನೀತಾ, ಬೇಡಮ್ಮ ಬೇಡ, ನಾನು ಊರಿಂದ ಬರುವಾಗಲೇ ಊಟ ಮಾಡ್ಕೊಂಡು ಬಂದಿದ್ದೀನಿ. ಅದು ಅಲ್ಲದೆ ಬ್ಯಾಂಕ್ ನನಗೋಸ್ಕರ ನನ್ನ ಫ್ರೆಂಡ್ ಬ್ಯಾಂಕ್ ಹತ್ರ ಕಾಯ್ತಾ ಇದ್ದಾನೆ.
ಆ
ನಾನು ಅರ್ಜೆಂಟಾಗಿ ಹೋಗ್ಲೇಬೇಕಮ್ಮ.
ಅಣ್ಣ, ಅಲ್ಲ ಬಂದ್ ಐದು ನಿಮಿಷ ಆಗಿಲ್ಲ, ಅಷ್ಟು ಬೇಗ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ ಯಾಕೆ? ಅಲ್ಲ ಅಣ್ಣ, ಅವ್ರು ಬರೋವರೆಗೂ ಇದ್ದು ಇವತ್ತು ರಾತ್ರಿ ಇಲ್ಲೇ ಇದ್ದು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಾಳೆ ಬೆಳಗ್ಗೆ ಹೋಗ್ಬೋದಿತ್ತಲ್ವಾ?
ಹ್ಮ್ ಸುನೀತಾ, ನೋಡಮ್ಮ ಸುನೀತಾ, ಇವತ್ತು ರಾತ್ರಿ ನಾನು ಇಲ್ಲೇ ಇದ್ರೆ
ಹ್ಞೂ ಹ್ಞೂ ಹಿಂಗಂದು ಅಂದು ಅಂದು ಇಪ್ಪತ್ತು ಸತಿ ಹಾಕೊಂಡ್ ಬರಂಗಾಯ್ತು.
ಹ್ಮ್ ಇವತ್ತು ರಾತ್ರಿ ನಾನು ಇಲ್ಲೇ ಇದ್ರೆ ಮನೆಗೆ ದೀಪ ಹಚ್ಚೋರು ಯಾರಮ್ಮ?
ಆ ಓ,
ನೋಡಮ್ಮ ಸುನೀತಾ, ಬರೋ ಶುಕ್ರವಾರ ಊರಲ್ಲಿ ಮನೆದವ್ರ ಹಬ್ಬ ಇದೆ.
ಅದು ನಿಜಾನೇ. ಹ್ಞೂ ನಾನು
ನೀನು ಬಾವನ್ ಕರ್ಕೊಂಡು ಜೊತೆಲಿ ಬರ್ಬೇಕು ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಕಣಮ್ಮ.
ಅದು ಅಣ್ಣ,
ಖಂಡಿತ ಬರ್ಬೇಕಮ್ಮ.
ಅದು ಅದು
ಯಾಕಮ್ಮ
ಅಣ್ಣ, ಅದು ಅವ್ರನ್ನೊಂದು ಮಾತು ಕೇಳಬೇಕಲ್ವಾ?
ಯಾಕಮ್ಮ ಸುನೀತಾ, ಈ ನಿನ್ನಣ್ಣ ಬರಿಗೈಲಿ ಬಂದು ಹಬ್ಬಕ್ಕೆ ಕೇಳ್ಬಿಟ್ಟು ಹೋಗ್ತಾ ಇದ್ದಾನಂತ ಮನ್ಸಿಗೆ ಬೇಜಾರಾಯ್ತನಮ್ಮ. ನೋಡಮ್ಮ ಸುನೀತಾ, ಇದರಲ್ಲಿ ಐದು ರೂಪಾಯಿ ಇದೆ, ತಗೋ. ಸೀರೆ ಗೀರೆ ತಕೊಂಡು ನಿನ್ ಗಂಡನು ಹಬ್ಬಕ್ಕೆ ಬಂದ್ಬಿಡಮ್ಮ.
ಅಯ್ಯೋ ಅಣ್ಣ, ನಾನು ಈ ಐನೂರು ರೂಪಾಯಿ ತಗೊಂಡು ಸೀರೆ ತಗೊಳ್ಳೋಂಥ ಅವಶ್ಯಕತೆ ಏನೂ ಇಲ್ಲ.
ಅಣ್ಣ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಈಗಾಗಲೇ ನನ್ನ ಗಂಡ ನನಗೇನು ನಿನ್ನ ಸೀರೆ ಬೇಕು, ಯಾವ್ಯಾವ ಥರ ಸೀರೆ ಬೇಕು, ಯಾವ್ಯಾವ ರೀತಿನಲ್ಲಿ ಉಟ್ಕೊಳ್ಬೇಕು ಅಂತ ಎಲ್ಲೆಲ್ಲಿಂದನೂ ಸೀರೆ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ನೀನು ಯಾಕಣ್ಣ ದುಡ್ಡು ಕೊಡ್ತೀಯಾ? ಈಗಾಗಲೇ ನನ್ನ ಮದುವೆಗೆ ತುಂಬ ಸಾಲ ಮಾಡಿದ್ಯಲ್ವಾ, ಈ ಹಣನ ನೀನೇ ಇಟ್ಕೋ, ಖರ್ಚಿಗಾಗುತ್ತೆ.
ನೋಡಮ್ಮ, ಹೊಡ ಹುಟ್ಟಿದ ತಂಗಿನ ಹಬ್ಬಕ್ಕೆ ಅಂತ ತವ್ರ ಮನೆಗೆ ಕರೆಯುವಾಗ ಹೊಸ ಬಟ್ಟೆ ತೆಗೆಯೋದು ನಮ್ಮ ಸಂಪ್ರದಾಯ ಕಣಮ್ಮ. ಬೇಡ ಅಂದೆ, ಈ ನಿನ್ನಣ್ಣನ ತೃಪ್ತಿಗೋಸ್ಕರ ತಗೊಳಮ್ಮ, ತಗೋ.
ಅದು ಅಣ್ಣ.
ಬರ್ಲೇ ಇಲ್ಲ
ವರೆ ವಾ, ಅಣ್ ತುಂಬಾ ಚೆನ್ನಾಗಿದೆ. ಅಣ್ಣನಿಂದ ಭಿಕ್ಷೆ ಪಡೆಯುತ್ತಿರುವ ತಂಗಿ, ತಂಗಿಗೆ ಭಿಕ್ಷೆ ಕೊಡ್ತಿರುವ ಅಣ್ಣ, ಈ ನಿಮ್ಮ ಬೇವರ್ಸಿ ಅಣ್ಣ ತಂಗಿ ಜೋಡಿ ತುಂಬಾ ಚೆನ್ನಾಗಿದೆ.
ರೀ, ಏನ್ ಮಾತಾಡ್ತಿದ್ದೀರಾ ರೀ? ನಮ್ಮಣ್ಣಂಗೆ ಯಾಕೆ ಈ ರೀತಿ ಅಂಕಿಸ್ತಾ ಇದ್ದೀರಾ?
ಅಣ್ಣ ಒಡ ಹುಟ್ಟಿದ ತಂಗಿಗೆ ಒಂದು ಒಳ್ಳೆ ರೇಷ್ಮೆ ಸೀರೆ ತೆಗೆದುಕೊಡ್ಕ ಆಗದೆ ಜುಜುಬಿ ಐನೂರು ರೂಪಾಯಿ ಕೊಡ್ತೀರ, ಇವನಂತ ಕಂಜೂಸ್ ಅಣ್ಣನಲ್ಲಿ ಇಂಥವನ್ನ ಇನ್ನೇನಂತ ಕರಿಬೇಕೆ ಮೂದೇವಿ?
ಯಾಕ್ರಿ ಯಾಕ್ರಿ ನಮ್ಮ ಅಣ್ಣಂಗೆ ಇಂಥ ಚುಚ್ಚಿ ಚುಚ್ಚಿ ಮಾತಲ್ಲಿ ಮಾತಾಡ್ತಿದ್ದೀರಾ? ನಮ್ಮಣ್ಣ ಬಂದಿದ್ದಾನೆ, ಅವನ ಜೊತೆ ಬಾಯಿ ತುಂಬಾ ಮಾತಾಡೋದ್ ಬಿಟ್ಟು ನಮ್ಮಣ್ಣನ್ಗೆ ಈ ರೀತಿ ಅವಮಾನ ಮಾಡ್ತಿದ್ದೀರಲ್ರಿ.
ಸುನೀತಾ, ಅಣ್ಣ ಪಕ್ಕದಲ್ಲಿರೋಂತ ಬಾಯಿ ಜೋರ್ ಮಾಡಿದ್ರೆ ಹಲ್ಲೊದಿಸ್ಬಿಡ್ತೀನಿ, ಹುಷಾರು.
ಬಾವಾ, ಕೋಪ ಮಾಡ್ಕೋಬೇಡಿ ಬಾವಾ, ಕೋಪ ಮಾಡ್ಕೋಬೇಡಿ. ನೀವೇನೇ ಅಂದ್ರು ಆಡಿದ್ರು ಅದನ್ನೆಲ್ಲ ಸಹಿಸ್ಕೊಳ್ಳೋ ಬಂಡೆ ಧೈರ್ಯ ನನ್ನಲ್ಲಿದೆ ಬಾವಾ, ನನ್ನಲ್ಲಿದೆ. ನೋಡಿ ಬಾವಾ, ಬರೋ ಶುಕ್ರವಾರ ಊರಿನಲ್ಲಿ ಮನೆದವ್ರು ಹಬ್ಬ ಮಾಡ್ತಾ ಇದೀವಿ. ನೀವು ನನ್ನ ತಂಗಿನೂ ಕರ್ಕೊಂಡು ಊರಿಗೆ ಜೊತೆಲಿ ಬನ್ನಿ ಬಾವಾ.
ಹಬ್ಬ ಹಬ್ಬ ಮಾಡ್ತಾ ಇದೀರ ಹಬ್ಬ ನೋಡ್ರಗು, ನಿನ್ ತಂಗಿ ನಿನ್ ಮನೆಗೆ ಹಬ್ಬಕ್ಕೆ ಬರ್ಬೇಕು ಅಂದ್ರೆ ನೀನು ಒಂದ್ ಲಕ್ಷ ರೂಪಾಯಿ ಹಣ ನಾನು ಕೊಡ್ಲೇಬೇಕು.
ಬಾವಾ, ಹೇ, ತಮಾಷೆ ಮಾಡ್ತಾ ಇದ್ದೀರಾ? ವರದಕ್ಷಿಣೆ ತಗೊಳ್ಳದೆ ಮದುವೆ ಆಗ್ತೀನಿ ಅಂತೇಳಿ ಈಗ ದಿಢೀರಂತ ವರದಕ್ಷಿಣೆ ಕೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ ಬಾವಾ?
ಒಂದು ಲಕ್ಷ ರೂಪಾಯಿ ಹಣನ ನಾನು ಈ ಕೈಯಿಂದ ಮುಟ್ಟೋದಿರ್ಲಿ, ಈ ಕಣ್ಣಿಂದ ನಾನು ನೋಡಿಲ್ಲ ಬಾಬಾ. ಅಂತದ್ರಲ್ಲಿ ನಾನು ಎಲ್ಲಿಂದ ತಂದ್ಕೊಡ್ಲಿ ಬಾಬಾ, ನಾನು ಎಲ್ಲಿಂದ ತಂದ್ಕೊಡ್ಲಿ?
ರಘು, ನಿನ್ನ ಉಪದೇಶ ಮಾತು ಕೇಳೋದಕ್ಕೆ ನಾನು ರೆಡಿ ಇಲ್ಲ. ನೀನು ಏನ್ ಮಾಡ್ತೀಯಾ ಹೇಗ್ ಮಾಡ್ತೀಯಾ ನನಗೆ ಗೊತ್ತಿಲ್ಲ. ನನಗೆ ಒಂದ್ ಲಕ್ಷ ರೂಪಾಯಿ ಹಣ ಬೇಕೇ ಬೇಕು. ಆ ನಾನು ಆದಿತ್ಯ ಸೇರಿ ಒಂದು ಬಿಸ್ನೆಸ್ ಮಾಡ್ತಾ ಇದೀವಿ, ಅದಕ್ಕೆ ಒಂದ್ ಲಕ್ಷ ರೂಪಾಯಿ ಹಣ ಬೇಕೇ ಬೇಕು.
ರೀ, ಆ ಮನೆ ಹಾಳಾದಿತ್ತಿನ ಮಾತು ಕೇಳ್ಕೊಂಡು ನಮ್ಮಣ್ಣನ ಹತ್ರ ಒಂದು ಲಕ್ಷ ತಗೊಂಡ್ ಬಾ ಅಂತ ಕೇಳಿದ್ರೆ ನಮ್ಮಣ್ಣ ಎಲ್ಲಿಂದ ರೀ ತಗೊಂಡ್ಬರ್ತಾರೆ?
ಓ, ತುಂಬಾ ಚೆನ್ನಾಗಿದೆ. ಏನೇ ಅಣ್ಣನ್ಗೆ ಸಪೋರ್ಟ್ ಮಾಡ್ತೇನೆ, ನಿನಗೆ ತಾಳಿ ಕಟ್ಟಿದ ಗಂಡನಿಗಿಂತ ಈ ಬೇವರ್ಸಿ ಅಣ್ಣನೇ ಜಾಸ್ತಿ ಆಗ್ಬಿಟ್ಟಾನೆ. ಈ ಬೇವರ್ಸಿ ಅಣ್ಣನೇ ಹೆಚ್ಚಾಗ್ಬಿಟ್ಟಾನೆ ನಾಯಿ.
ಬಾಬಾ ನಿಮ್ ತಮ್ಮ ಅಂತೀನಿ ಬಾಬಾ, ನಿಮ್ ತಮ್ಮ ಅಂತೀನಿ. ಒಡ ಹುಟ್ಟಿದ ತಂಗಿಗೆ ಈ ಅಣ್ಣನ ಕಣ್ಣದೆ ಹೊಡೆದ್ರೆ ಕರುಳು ಕಿತ್ತು ಬರುತ್ತೆ ಬಾಬಾ, ಕರುಳು ಕಿತ್ತು ಬರುತ್ತೆ. ವರದಕ್ಷಿಣೆ ಹಣಕ್ಕೋಸ್ಕರ ನನ್ನ ತಂಗಿಗೆ ಚಿತ್ರ ಹಿಂಸೆ ಕೊಡಬೇಡಿ ಬಾಬಾ, ಕೊಡಬೇಡಿ.
ನೋಡ್ರಗು, ನಿನ್ನ ಕಣ್ಣೀರಿಗೆ ಕರ್ಗೋರಲ್ಲ ಈ ದಿವಾಕರ್. ಈ ಮನೇಲಿ ನಿನ್ ತಂಗಿ ಸುಖವಾಗಿರ್ಬೇಕಾದ್ರೆ ಆದ್ರೆ ನನಗೆ ಒಂದ್ ಲಕ್ಷ ರೂಪಾಯಿ ಹಣ ನೀ ತಂದು ಕೊಡ್ಲೇಬೇಕು. ಇಲ್ಲ ಅಂದ್ರೆ ಇವತ್ತೇ ನೀನ್ ಅಣ್ಣ ತಂಗಿ ಸಂಬಂಧಕ್ಕೆ ಎಳ್ಳು ನೀಡ್ಬಿಟ್ಟು ಈ ಮನೆ ಕಡೆ ತಿರುಗಿ ನೋಡದೆ ಹೋಗ್ತಾ ಇರು.
ಬಾವಾ ಬಾವಾ, ಅಷ್ಟೊಂದು ಕಠಿಣವಾಗಿ ನಿಷ್ಠುರವಾಗಿ ಮಾತನಾಡಬೇಡಿ ಬಾವಾ, ಮಾತನಾಡಬೇಡಿ. ನನ್ನನ್ನ ಮಾತನಾಡಕ್ಕೆ ಕೊಲ್ಬೇಡಿ ಬಾವಾ. ಕೇವಲ ವರದಕ್ಷಿಣೆಗಾಗಿ ಅಣ್ಣ ತಂಗಿನ ರಕ್ತ ಸಂಬಂಧವ ದೂರ ಮಾಡಬೇಡಿ ಬಾವಾ, ದೂರ ಮಾಡಬೇಡಿ. ನಿಮ್ ತಮ್ಮ ಅಂತೀರಿ ಬಾವಾ, ನಿಮ್ ತಮ್ಮ ಅಂತೀರಿ ಬಾವಾ, ನಿಮ್ ತಮ್ಮ ಅಂತೀರಿ.
ರೀ, ನಮ್ಮಣ್ಣ ಅಷ್ಟೊಂದು ಗೋಗೊರಿತಿದ್ರು, ನೀವು ನಿಮಗ್ ಕನಿಕರ ನಿಮಗ್ ಕನಿಕರ ಅನ್ನೋದೇ ಇಲ್ವೇನ್ರಿ?
ನಮ್ಮಣ್ಣ
ನೀಚ ಆದ
ನನ್ನ ನೋಡಕ್ಕೆ ಅಂತ ಈ ಮನೆಗ್ ಬಂದ. ಅವನ ಜೊತೆ ಪ್ರೀತಿಯಿಂದನೂ ಮಾತಾಡಿಸ್ತಾ ಇಲ್ಲ. ಆ ಮನೆ ಹಾಳು ಆದಿತ್ಯನ್ ಮಾತು ಕಟ್ಕೊಂಡು ನಮ್ಮಣ್ಣನ ಹತ್ರ ನೀವು ಒಂದ್ ಲಕ್ಷ ದುಡ್ಡು ಕೇಳಿದ್ರೆ ನಮ್ಮಣ್ಣ ಎಲ್ಲಿಂದ ತರ್ಬೇಕು? ಯಾಕ್ರಿ ಯಾಕ್ರಿ ಈ ರೀತಿ ಆಡ್ತಿದ್ದೀರಾ? ನಿಮಗೇನಾದ್ರೂ ಹಣದ ಹುಚ್ಚು ಹಿಡ್ದಿದ್ಯಾ?
ಹೌದು ಕಣೆ, ಹೌದು. ನನಗೆ ನಿನಗಿಂತ ಹಣನೇ ಮುಖ್ಯ. ಮಾತ್ ಮಾತ್ಕು ಅಣ್ಣ ಅಣ್ಣ ಅಂತ ಅವನ್ ಪರ ವಯಸ್ಕ ಮಾತಾಡ್ತೀಯಲ್ಲ, ಈ ತಾಳಿನ ಕಿತ್ತಾಕಿ ಈ ನಿನ್ನ ಅಣ್ಣನ ಜೊತೆ ಹೋಗ್ತಾ ಇರ್ ನಾಯಿ.
ಬೇಡಿ ಬಾವ,
ತಾಳಿ ತಾಳಿ ಚಿನ್ನದ ತಾಳಿ, ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ. ಓ ಹೆಣ್ಣಿನ ಬಾಳಿಗೆ ಇದುವೇ ಬೇಲಿ.
ನಿಮ್ ತಮ್ಮ ಅಂತೀನಿ, ತುಂಬಿದ ಮನೆಯಲ್ಲಿ ಈ ರೀತಿ ತಾಳಿ ಕಿತ್ತಾಕ್ಬಾರ್ದು. ಬಾಳಿ ಬದುಕ್ಬೇಕಾಗಿರೋ ಈ ಮನೆಯಲ್ಲಿ ತಾಳಿ ಕಿತ್ತಾಕ್ಬೇಡಿ.
ಬೇಡಿ ಬಾವ,
ನಿಮ್ಮ ತಮ್ಮ ಅಂತೀನಿ.
ಬೇಡಿ ಬಾವ, ಬೇಡಿ. ಕನ್ಯಾದಾನ ಮಾಡಿದ ಈ ಹೆಣ್ಣನ ಕೆದರೆ ಕಣ್ಣೆದರೆ ನನ್ನ ತಂಗಿ ಮಾಂಗಲ್ಯನ ಕೇಳೋದನ್ನ ನಾ ಕಣ್ಣಿಂದ ನೋಡ್ಲಾರೆ ಬಾವ, ನಾ ನೋಡ್ಲಾರೆ. ನಿಮ್ ಕಾಲ್ ಬೇಕಾದ್ರೂ ಹಿಡ್ಕೋತೀನಿ ಬಾವ,
ಇನ್ಯಾರು ಹಿಡ್ಕಲ್ಲ.
ಬಿಟ್ಬಿಡಿ ಬಾವ.
ರಘು, ಇಷ್ಟಕ್ಕೆ ಸುಮ್ಮನಾದೆ ಅಂತ ತಿಳ್ಕೊಬೇಡ. ನೀನು ಹೇಗ್ ಮಾಡ್ತೀಯಾ ಏನ್ ಮಾಡ್ತೀಯಾ ನಂಗೆ ಗೊತ್ತಿಲ್ಲ. ಇನ್ನೊಂದು ವಾರದೊಳಗೆ ನನಗೆ ಒಂದ್ ಲಕ್ಷ ರೂಪಾಯಿ ಹಣ ಕೊಡ್ಲೇಬೇಕು. ಏಯ್ ಏಯ್ ಏನೇ ಮುಖ ನೋಡ್ತಾ ಇದೀಯಾ? ನಿಮ್ಮ ಅಣ್ಣ ಕೊಟ್ಟರು ಈ ಜುಜ್ಬಿ ಐನೂರು ರೂಪಾಯಿನ ಅವನ ಮಕ್ಕಳ ಮೇಲೆ ಬಿಸಾಕಿ ಕಳ್ಸೆ.
ಇಲ್ಲ, ಈ ದುಡ್ಡು ನಿಮಗ್ ಜುಜುಬಿ ಆಗಿರ್ಬೋದು ಅಂದ್ರೆ ಇದು ನಮ್ಮಣ್ಣ ನನಗ್ ಕೊಡ್ತಿರೋ ಪ್ರೀತಿಯ ಭಿಕ್ಷೆ, ತವರಿನ ಪ್ರೀತಿಯ ಭಿಕ್ಷೆ ಅಂದ್ರೆ ನಮ್ಮಣ್ಣಗೆ ಈ ದುಡ್ಡನ್ನ ವಾಪಸ್ ಕೊಟ್ಟು ಅವನ ಮನಸ್ಸನ್ನ ನಾನು ನೋಯಿಸೋದಿಲ್ಲ.
ಭಿಕ್ಷೆ, ಪ್ರೀತಿಯ ಭಿಕ್ಷೆ. ಸುನೀತಾ, ಈ ನಿನ್ ದರಿದ್ರ ಅಣ್ಣ ಕೊಟ್ಟಿರೋ ದುಡ್ಡನ್ನ ಕೇವಲ ನಾನು ಒಂದೇ ಒಂದು ದಿವಸನೇ ಖರ್ಚು ಮಾಡ್ತೀನಿ. ಅಂತಾದ್ರಲ್ಲಿ ಈ ದುಡ್ಡನ್ನ ಈಸ್ಕೊಂಡು ನನ್ಗೆ ಅವಮಾನ ಮಾಡ್ತೀನಿ.
ಬಾವಾ, ಕೇವಲ ಇದು ನಿಮ್ಗೆ ಚಿಲ್ಲರೆ ದುಡ್ಡಿರ್ಬೋದು ಮಾವ, ಆದ್ರೆ ಇದನ್ನು ಸಂಪಾದನೆ ಮಾಡೋದಕ್ಕೆ ನನ್ನ ಬೆವರು ರಕ್ತ ಎರಡರೂ ಸೋರಿಸಿದ್ದೀನಿ ಬಾವಾ, ಸೋರಿಸಿದ್ದೀನಿ. ಸೀರೆ ತಗೊಳಕ್ಕೆ ಅಂತ ನನ್ನ ತಂಗಿಗೆ ಕೊಟ್ಟ ಹಣನ ಹೀಗೆ ಎಸೆದ್ರಿ ಅಂತ ಬೇಜಾರಿಲ್ಲ ಬಾವಾ. ಯಾವ ಭಾವಂದಿರಿಗೂ ನನ್ನಂತ ದರಿದ್ರ ಭಾವ ಮೈದ ಸಿಗಬಾರ್ದು ಬಾವಾ, ಸಿಗಬಾರ್ದು ಬಾವಾ. ಸುನೀತಾ, ನಾನು ಹೋಗ್ತೀನಮ್ಮ. ಯಾವಾಗ ಈ ಅಣ್ಣನ ಕೈಲಿ ಲಕ್ಷ ಲಕ್ಷ ಹಣ ಸೇರತ್ತೋ ಅವಾಗ ಬಂದು ನಾನು ನೋಡ್ತೀನಿ ಕಣಮ್ಮ. ಬರ್ತೀನಿ ಕಣಮ್ಮ. ಬಾವಾ, ಬಾವಾ, ನಾನು ಬರ್ತೀನಿ ಬಾವಾ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಡಾಗಲಿ. ದೈವ ತಂದಂತ ವರ ನೀನು ಈ ಅಣ್ಣಂಗೆಂದು ನನ್ನ ಬಂಗಾರ.
ಸುನೀತಾ,
ಬೇಡ ಬಾವಾ.
ಅಣ್ಣ ಅಂತ ಅಣ್ಣ ಅಂತ ಹಿಂದೆ ಹೋದ್ರೆ ಈ ಮನೆ ಋಣನ ಕಳ್ಕತ್ತೀಯ.
ಸುನೀತಾ ಬೇಡ.
ನಿನಗೆ ತಾಳಿ ಕಟ್ಟಿದ ಗಂಡ ಬೇಕಾ ಇಲ್ಲ ಈ ದರಿದ್ರ ಅಣ್ಣ ಬೇಕೋ? ನೀನೇ ಡಿಸೈಡ್ ಮಾಡು.
ಸುನೀತಾ,
ನನ್ ಗಂಡ ನಿನಗ ತಾಳಿ ಕಟ್ಟಿದ ಗಂಡ ಮುಖ್ಯನಾ ಇಲ್ಲ ನಿನ್ನ ಅಣ್ಣ ಮುಖ್ಯನಾ ಅಂದ್ರೆ ನಾನು ಏನಂತ ಅರಸ್ಕೊಳ್ಳಿ? ಒಂದೇ ಹೆಣ್ಣಿಗೆ ಕುತ್ತಿಗೆಗೆ ತಾಳಿ ಬೀಳೋದಕ್ಕಿಂತ ಮುಂಚೆ ತವರು ಮನೆ ಮುಖ್ಯ ಆಗಿರುತ್ತಣ್ಣ. ಅದೇ ಈ ತಾಳಿ ನನ್ನ ಕುತ್ತಿಗೆಗೆ ಬಿದ್ಮೇಲೆ ಈಗ ನನ್ನ ಗಂಡನೇ ಮುಖ್ಯ ಅಣ್ಣ.
ಸುನೀತಾ,
ರೀ, ಯಾಕ್ರಿ ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ? ನಮ್ಮಣ್ಣ ನನ್ನನ್ನ ಮದ್ವೆ ಮಾಡಿಕೊಟ್ಟದ್ಮೇಲೆ ಮೊದಲನೇ ಸರಿ ಮೊದಲನೇ ಸರಿ ಹಬ್ಬಕ್ಕೆ ಅಂತ ಕರೆಯೋದಕ್ ಬಂದ. ನೀವು ಅವನ್ನ ಕುಣ್ಸಿ ಮಾತಾಡ್ಸೋದ್ ಬೇಡ. ನಾಲ್ಕು ಮಾತು ಒಳ್ಳೇದಾಗಿ ನಾಲ್ಕು ಮಾತು ಭಾವನೆ ಮಾತಾಡಕ್ ಬಿಡಿಲ್ವಲ್ರಿ. ನಾನೇನ್ರಿ ತಪ್ಪು ಮಾಡಿದ್ದೆ? ನಾನೇನ್ರಿ ತಪ್ಪು ಮಾಡಿದ್ದೆ ಅಂತ ನನಗೆ ಇಂಥ ಶಿಕ್ಷೆ ಕೊಡ್ತಾ ಇದ್ದೀರಾ? ಆ ಆದಿತ್ಯನ ಜೊತೆ ಸೇರ್ಕೊಂಡು ದುಡ್ಡನ್ನು ಹುಚ್ಚು ಹಿಡಿದ್ಬಿಟ್ಟಿದ್ಯಲ್ರಿ ನಿಮ್ಗೆ.
ಏ ಮುಚ್ಚೆ ಬಾಯಿನ.
ಸುನೀತಾ, ಹಾಗೆಲ್ಲ ಗಂಡನಿಗೆ ತಿರುವಾಕೊಂಡು ಮಾತಾಡ್ಬಾರ್ದಮ್ಮ, ಮಾತಾಡ್ಬಾರ್ದು. ಜನ್ಮ ಕೊಟ್ಟ ತಂದೆ ತಾಯಿನ, ಒಡ ಹುಟ್ಟಿದ ಅಣ್ಣನ್ನ, ರಕ್ತ ಸಂಬಂಧಿಕರನ್ನ ಕಳ್ಕೊಂಡ್ರು ತಾಳಿ ಕಟ್ಟಿದನ ಗಂಡನ ಮಾತ್ರ ಕಳ್ಕೋಬಾರ್ದಮ್ಮ, ಕಳ್ಕೋಬಾರ್ದು. ಈ ಮನೆಗೆ ಬಾಳೋದಕ್ಕೆ ಅಂತ ಬಂದಿದ್ದೀಯ, ಎಲ್ಲವನ್ನು ಸಹಿಸ್ಕೊಂಡು ಬದುಕ್ಬೇಕಮ್ಮ, ಬದುಕ್ಬೇಕು. ಸುನೀತಾ, ನಾನ್ ಬರ್ತೀನಮ್ಮ, ನಾನ್ ಬರ್ತೀನಿ.
ಅಯ್ಯೋ, ಇಂಥ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರೋದ್ ಬೇಡಪ್ಪ. ತವ್ರ ಮನೆಯಿಂದ ಅಣ್ಣ ತಂಗಿನ ಹಬ್ಬ ಕರೆಯೋಕೆ ನನ್ನ ಮನೆಗ್ ಬಂದಾಗ ಅವ್ರಿಗೊಂದು ತೊಟ್ಟು ನೀರು ಕುಡಿದಿರ ಈ ರೀತಿ ಸಂಕಟ ಪಟ್ಕೊಂಡು ಕಣ್ಣಲ್ಲಿ ನೀರ್ ಹಾಕೊಂಡು ಹೋಗೋದನ್ನ ಯಾವ ತಂಗಿ ಆಗ್ಲಿ ನೋಡೋದು ಬೇಡ. ನಮ್ಮಣ್ಣ ಈ ಮನೆಗ್ ಬಂದು ಕಣ್ಣೀರ್ ಹಾಕೊಂಡು ಹೋಗೋದು ಬೇಡ. ಈ ಮನೆಗ್ ಬರ್ದೆ ಎಲ್ಲಾದ್ರೂ ಸುಖವಾಗಿರ್ಲಿ. ಏನ್ ಶ್ರೀಧರ್ ನೀವು?